ನಮ್ಮ ಕಾಯ ವಾಚ ಮನಸ, ಕೆಲವೊಬ್ಬರದ್ದು ದೈಹಿಕ ಯಾತನೆ, ಮಾನಸಿಕ ಯಾತನೆ, ನಾನಾ ರೀತಿಯ ಯಾತನೆಗಳು, ಹಣದ್ದು, ಸಂಬಂಧದ್ದು, ನಂಬಿಕೆಯದ್ದು, ದ್ರೋಹದ್ದು, ಹುಟ್ಟಿನದ್ದು, ಸಾವಿನದ್ದು, ನಾನಾ ಕಾರಣಗಳಿದ್ದಾವೆ ಮನುಷ್ಯ ದುಃಖ ಪಡಲಿಕ್ಕೆ. ಯಾಕೆ ಎಲ್ಲರ ಮೇಲೆ ನಾವು ಕರುಣೆಯನ್ನು ಹರಿಸಬೇಕು, ಎಲ್ಲರನ್ನ ಕರುಣೆಯಿಂದ ನೋಡಬೇಕು ಅಂತ ದೊಡ್ಡವರು ಹೇಳ್ತಾರೆ. ಬಿ ಕೈಂಡ್ ಅಂತ. ಗೊತ್ತಿಲ್ಲ ಯಾರ್ಯಾರು ಯಾವ ಯಾವ ನೋವಲ್ಲಿ ನರಳ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ. ಅದಕ್ಕೆ ದೊಡ್ಡವರು ಏನು ಹೇಳಿದ್ರು, ಅಪ್ಪ ಕರುಣೆಯಿಂದ ನೋಡಪ್ಪ, ಇವತ್ತಿದ್ದು ನಾಳೆ ಸಾಯುವಂತಹ ಮರ್ತ್ಯ ಜನ್ಮ, ಮನುಷ್ಯ ಜನ್ಮ ಇದು ಹುಟ್ಟಿರೋದೇ ಸಾಯಲಿಕ್ಕೆ. ಯಾಕಂದರೆ ನಮಗೆ ನಮ್ಮ ನೋವುಗಳೇ ದೊಡ್ಡದು, ನಮ್ಮ ಸಂಕಟಗಳೇ ನಮಗೆ ದೊಡ್ಡದು. ನಾವೆಲ್ಲ ಏನು ಅಂದ್ಕೊಂಡ್ಬಿಟ್ಟಿರ್ತೀವಿ, ನಾವು ಮಾತ್ರ ಕಷ್ಟದಲ್ಲಿದ್ದೀವಿ, ಬೇರೆಯವರೆಲ್ಲ ಸುಖವಾಗಿದ್ದಾರೆ. ಹಾಗಾಗಿ ನಮ್ಮ ಕಷ್ಟಗಳೇ ನಮಗೆ ದೊಡ್ಡದು ಅಂತ ಕಾಣಿಸಿದಾಗ ಬೇರೆಯವ್ರ ಮೇಲೆಲ್ಲ ಕೂಗಾಡ್ತೀವಿ, ಕಿರ್ಚಾಡ್ತೀವಿ, ದ್ವೇಷ, ಅಸೂಹೆ, ನಾನಾ ರೀತಿಯಲ್ಲಿ ಇತರರಿಗೆ ತೊಂದರೆ ಮಾಡ್ತಾ ಇರ್ತೀವಿ. ಆದರೆ ದೊಡ್ಡವರು ಏನು ಹೇಳ್ತಾರೆ, ಅಪ್ಪ ನೀನು ಹೇಗೊಂದು ನೋವಲ್ಲಿದ್ದೀಯೋ ಹಾಗೆ ಯಾವುದ್ಯಾವುದೋ ಬೇರೆ ಬೇರೆ ರೀತಿಯ ನೋವುಗಳಲ್ಲಿ ಎಲ್ಲರೂ ಇದ್ದಾರೆ. ನೀನು ಸಂಕಟದಲ್ಲಿದ್ದಾಗ ಇತರರು ನಿನಗೊಂದು ನಗು, ಒಂದೊಳ್ಳೆ ಮಾತು, ಒಂದೊಳ್ಳೆ ಪ್ರೀತಿ ತುಂಬಿದ ಮಾತುಗಳು ಬಂದರೆ ನಿನಗೆಷ್ಟು ಸಂತೋಷವಾಗುತ್ತೋ, ಅಥವಾ ಇನ್ನೊಬ್ಬರು ನಿನಗೆ ಕರುಣೆ ತೋರಿಸಿದ್ರೆ ಎಷ್ಟು ಸಂತೋಷವಾಗುತ್ತೋ, ನೀನೂ ಕೂಡ ಅದನ್ನು ಇನ್ನೊಬ್ರಿಗೆ ತೋರಿಸು, ಕರುಣೆ ತೋರಿಸು. Be kind. ಅವರೆಲ್ಲ ಎಲ್ಲದರಲ್ಲೂ ಚೆನ್ನಾಗವ್ರೆ ಅಂತ ಅಂದುಕೊಳ್ಬೇಡ, ಅವ್ರಿಗೂ ಏನೋ ಕಷ್ಟ ಇದೆ. ಯಾವಾಗ ನನಗೆ ಮಾತ್ರ ಕಷ್ಟ ಇದೆ ಎನ್ನುವಷ್ಟು ನಾವು ಕನಿಷ್ಠ ಮನುಷ್ಯರಾಗ್ಬಿಡ್ತೀವಿ, ಚಿಕ್ಕ ಮನುಷ್ಯರಾಗ್ತೀವಿ. ಆಗ ನಮಗೆ ಬೇರೆಯವರಿಗೆ ಕರುಣೆ ತೋರಿಸ್ಲಿಕ್ಕೆ ಕಾರಣ ಇಲ್ಲ. ಆದರೆ ಒಂದು ಸತ್ಯ ನೆನಪಿರಲಿ, ಎಲ್ಲ ಮನುಷ್ಯರು ಸಿರಿವಂತರಿಂದ ಹಿಡಿದು ಬಡವ, ಬಲ್ಲಿದ, ಧನಿಕ ಎಲ್ಲರೂ ಕೂಡ ಅವರವ್ರದೇ ಕಷ್ಟದಲ್ಲಿ ಮುಖದ ಮೇಲೆ ನಗು ಇರ್ಬೋದು. ಪಾಪ ನಿಮ್ಮ ಮುಂದೆ ಇವತ್ತಿಗೆ ನಿಮ್ಮ ಮುಂದೆನೇ ಓಡಾಡ್ತಿರೋ ಆ ವ್ಯಕ್ತಿಗೆ ಅದೇನು ಕಷ್ಟ ಇದೆಯೋ ಏನೋ, ಅವನ ಮುಖದಲ್ಲಿ ತೋರಿಸ್ಕೊಳ್ಳದೆ ಇರ್ಬೋದು, ಅವನು ಹೇಳದೇ ಇರ್ಬೋದು. ಹಾಗಾಗಿ ನಾವು ಇನ್ನೊಬ್ಬರಿಗೆ ಕರುಣೆಯಿಂದ, ದಯೆಯಿಂದ ವರ್ತಿಸಬೇಕು. ಅವನು ಯಾವ ಧರ್ಮವಾಗಲಿ, ಯಾವ ಜಾತಿ ಆಗಲಿ, ನನಗೆ ಅವನು ತೊಂದರೆ ಕೊಟ್ಟರೆ ನಾನು ಅದನ್ನು ಹಿಮ್ಮೆಟ್ಟಿಸಬೇಕು. ಅದು ಧರ್ಮ ಎಲ್ಲ ಸಮಯದಲ್ಲೂ ಸುಮ್ಮನಿರು ಅಂತ ಹೇಳಲ್ಲ. ಅದು ಹೂವಿನಷ್ಟು ಮೃದು ಹೌದು, ಮತ್ತು ವಜ್ರದಷ್ಟು ಕಠಿಣವೂ ಹೌದು ಧರ್ಮ.
ಅರ್ಥ ಆಯ್ತಲ್ಲ? ಹಾಗಾಗಿ ಬಿ ಕೈಂಡ್. ಅದು ನಿಮ್ಮ ಮಕ್ಕಳಿಂದ, ಗಂಡನಿಂದ, ಅಣ್ಣ, ತಮ್ಮ, ಅಪ್ಪ, ಅಮ್ಮ ಏನೇನೋ ನಡೆದಿರ್ಬೋದು ನಿಮ್ಮ ನಡುವೆ, ಒಳ್ಳೆಯದು ಕೆಟ್ಟದ್ದು ಅದು ಇದು ಏನೇನೋ ನಡೆದಿರ್ಬೋದು. ಯೋಚನೆ ಮಾಡಿ, ಸತ್ಯವನ್ನು ಅಪ್ಕೊಳ್ಳಿ. ನಾಳೆ ಅವ್ರು ಇಲ್ದಂಗೆ ಆಗ್ಬೋದು. ಹಾಗಂತ ನಿಮ್ಮ ಪಾಲಿಗೆ ಬರಬೇಕಾದ್ದೇನೋ ಬಿಟ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಹೋರಾಟ ಮಾಡುವುದು ಬೇರೆ, ಇನ್ನೊಬ್ಬರನ್ನು ದ್ವೇಷ ಮಾಡುವುದು ಬೇರೆ. ಹೋರಾಟಗಳೆಲ್ಲ ದ್ವೇಷದಲ್ಲೇ ಇರಬೇಕು ಅಂತ ಏನಿಲ್ಲ. ಹೋರಾಟ ಹೋರಾಟವಾಗಿರಲಿ, ದ್ವೇಷ ಯಾಕೆ? ಆ ದ್ವೇಷದಿಂದ ನೀವು ಹಾಳಾಗ್ತೀರಾ, ಅವರು ಹಾಳಾಗ್ತಾರೆ. ಅದಕ್ಕೆ ನಮ್ಮಲ್ಲಿ ಒಂದು ಧರ್ಮ ಸಂದೇಶವಿದೆ. ನಮ್ಮ ಬದುಕು ಹೇಗಿರಬೇಕು, ನಾವು ಎಂಥವರ ಸಹವಾಸ ಮಾಡಬೇಕು ಅಂದರೆ, ನೀವು ಒಂದು ವೇಳೆ ಒಂದು ದೊಡ್ಡ ಮರ ಅಂದರೆ ಫಲ ಪುಷ್ಪಗಳನ್ನು ಬಿಡುವ ದೊಡ್ಡ ಮರವನ್ನು ಆಶ್ರಯಿಸುವುದಾದರೆ, ಯಾಕೆ ಒಂದು ವೇಳೆ ಅದು ಫಲಪುಷ್ಪಗಳನ್ನು ಅಂದರೆ ಹೂವು ಹಣ್ಣುಗಳನ್ನು ಕೊಡದೇ ಇದ್ರೂ ಕೂಡ ಅಟ್ಲೀಸ್ಟ್ ನೆರಳಾದರೂ ಸಿಗುತ್ತೆ. ಅದಕ್ಕೆ ಆ ಫಲಪುಷ್ಪಗಳನ್ನು ಬಿಡುವ ದೊಡ್ಡ ಮರವನ್ನು ಆಶ್ರಯ ಮಾಡಿ. ಹಣ್ಣು ಸಿಗದೆ ಹೋದರೂ, ಫಲಪುಷ್ಪಗಳು ಸಿಗದೆ ಹೋದರೂ ಅಟ್ಲೀಸ್ಟ್ ನೆರಳಾದರೂ ಸಿಗುತ್ತೆ. ಹಾಗೆ ಸಜ್ಜನರ ಸಹವಾಸ ಮಾಡಿದಾಗ, ಮೇರು ವ್ಯಕ್ತಿತ್ವ ಇರುವ ವ್ಯಕ್ತಿಗಳ ಸಹವಾಸ ಮಾಡಿದಾಗ ನಿಮ್ಗೆ ಅವರಿಂದ ಏನೂ ಉಪಯೋಗ ಆಗದೇ ಇರಬಹುದು, ಆದರೆ ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸ್ತಾರೆ. ಹಿಂಗೆ ಹೋಗಪ್ಪ, ಅವ್ರ ಹತ್ರ ಏನೂ ಸಿಗದೆ ಹೋದರೂ ಸಿಗುವ ಜಾಗಗಳನ್ನು ಅವ್ರು ನಿಮಗೆ ತೋರಿಸ್ತಾರೆ ಅಲ್ವಾ? ಹೇಗೆ ಒಂದು ದೊಡ್ಡ ಮರವನ್ನು ಆಶ್ರಯ ಮಾಡಿದಾಗ ಅಲ್ಲಿ ಒಂದು ವೇಳೆ ಹಣ್ಣು ಅಥವಾ ಹಣ್ಣು ಫಲಪುಷ್ಪಗಳು ಸಿಗದೆ ಹೋದರೂ ನಮಗೆ ನೆರಳಾದರೂ ಸಿಗುತ್ತೋ, ಹಾಗೆ ದೊಡ್ಡ ಜನರ, ಅಂದರೆ ದೊಡ್ಡ ಜನ ಅಂದರೆ ಏನು ವಯಸ್ಸಲ್ಲಿ ದೊಡ್ಡವರು ಅಂತಲ್ಲ, ಜ್ಞಾನದಲ್ಲಿ, ವಿವೇಕದಲ್ಲಿ ಮತ್ತು ಗುಣದಲ್ಲಿ ದೊಡ್ಡವರ ಸಹವಾಸ ಮಾಡಿದ್ರೆ ನಿಮ್ಗೆ ಅವರಿಂದ ಏನೂ ಉಪಯೋಗ ಆಗದೆ ಇರ್ಬೋದು, ಆದರೆ ಅವರು ನಿಮಗೆ ಸರಿಯಾದ ಮಾರ್ಗವನ್ನು ತೋರ್ತಾರೆ. ಏ ಇಂಥ ಬಳಿ ಹೋಗಪ್ಪ, ನಿನಗಲ್ಲಿ ಒಳ್ಳೇದಾಗುತ್ತೆ. ಅವನಿಗೆ ಕೊಡ್ಲಿಕ್ಕೆ ಅವನ ಬಳಿ ಏನೂ ಇಲ್ಲದೆ ಹೋದರೂ ಅಲ್ಲಿ ಕೊಡ್ತಿದ್ದಾರೆ ಹೋಗಪ್ಪ ಅಂತ ದಾರಿನಾದರೂ ತೋರಿಸ್ತಾನೆ. ಹಾಗಾಗಿ ಆ ಸಜ್ಜನರ ಸಹವಾಸವನ್ನು ನಾವು ಮಾಡಬೇಕು ಅಂತ.